ಏನು ಅನ್ಬೇಕು ಈ ಪ್ರಸಂಗಕ್ಕೆ? ಬದುಕಿನ ಕಥೆ ಅನ್ಬೇಕಾ, ಏನು ಬದುಕಿನ ವ್ಯಥೆ ಅನ್ಬೇಕಾ? ಪರಮಾತ್ಮ ಎಲ್ಲರೂ ಎಲ್ಲವನ್ನೂ ಕೊಟ್ಟಾನ. ಆ ಪರಮಾತ್ಮ ಎಲ್ಲವನ್ನೂ ಕೊಟ್ಟಾಗಲೂ ಕೂಡ ಆತ ಕೊಟ್ಟಿದ್ದನ್ನು ಜಾಣತನದಿಂದ ಬಳಸಿಕೊಂಡು ನಮ್ಮ ಬದುಕನ್ನು ಹಸನು ಮಾಡಿಕೊಳ್ಳಿಕ್ಕೆ ಬರಲಿಲ್ಲಲ್ಲ ನಮಗೆ ಅನ್ನಿಸ್ತದೆ. ಕೇವಲ ಒಂದು ಎರಡು ಮೂರು ವರ್ಷದ ಹಿಂದೆ ನಿಪ್ಪಾಣಿಯಿಂದ ಇಬ್ಬರು ಸಾಧಕ ದಂಪತಿಗಳು ಆಶ್ರಮಕ್ಕೆ ಬಂದರು. ಮೊದಲೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು, ಬಂದರು. ಆಯಿತು, ಯಾಕ್ರಪ್ಪ ಬಂದಿದ್ದೀರಿ, ಎಲ್ಲ ಕ್ಷೇಮ ಅಂತ ಎಲ್ಲ ಕೇಳಿಕೊಂಡು ಮಾತಾಡಿ ಶುರು ಮಾಡಿದ್ಮೇಲೆ, ಗುರುಜಿ ಒಂದು ಸಣ್ಣ ಪ್ರಾಬ್ಲಮ್ ಶುರು ಆಗೈತ್ರಿ ಅಂತ ಅನ್ಲಕ್ಕಿ ಅವನ ಮಿಸಸ್. ಏನಮ್ಮ ಅಂತಂದೆ. ಆಕೆ ಹೇಳಿದ್ಲು, ಇವರು ಇತ್ತೀಚೆಗೆ ಕುಡಿಯಾಕೆ ಕಲ್ತಾರ್ರಿ, ನಾನು ಸುಧಾರಿಸ್ತಾರಂತ ಮಾಡಿದ್ದೆ, ಬರ್ತಾ ಬರ್ತಾ ಮೊದಲು ಸ್ವಲ್ಪ ಹಾಕಿನಿ, ಸ್ವಲ್ಪ ಅಳ ಸ್ವಲ್ಪ ಅಳ ಅಂತಿದ್ರು, ಈಗ ಭಾಳ ಭಾಳ ಕುಡಿದು ಬರ್ತಾರೆ ಅಂತ ಆಕೆ ಹೇಳಿದ್ದು. ನಾ ಅವನ ಕಡೆ ನೋಡಿದೆ, ಯಾಕೋಪ ನೀ ಕುಡಿತಿ, ನನಗೆ ಗೊತ್ತೇ ಇರಲಿಲ್ಲ ಅಂತ ನಾ ಅಂದೆ. ಇಲ್ಲ ಗುರುಜಿ ಅಂತ ರಾಗ ಹೇಳ್ದ. ನೋಡಿ ಗುರುಜಿ, ದೇವ್ರು ನಮಗೆ ಈಗೆಲ್ಲ ಕೊಟ್ಟಾನ, ಮೊದಲು ನಮ್ಮ ಪರಿಸ್ಥಿತಿ ಹೆಂಗದ ನಿಮಗೂ ಗೊತ್ತದ, ಎಲ್ಲ ಸುಧಾರಣೆ ಆಯ್ತು, ಒಂದಿಷ್ಟು ಆಸ್ತಿ ಪಾಸ್ತಿ ಎಲ್ಲ ಆಯ್ತು, ವ್ಯವಹಾರ ಚೆನ್ನಾಗಿ ನಡೆದದ. ನಾವು ನಾಲ್ಕು ಮಂದಿ ಕೂಡಿ ಬೇರೆಯವರು ಪಾರ್ಟಿ ಅಂತ ಮಾಡೋ ಮಾಡ್ತೀವಿ, ಪಾರ್ಟಿಗೆ ಹೋಗ್ಬೇಕಾಗತ್ತೆ, ನಮ್ಮ ಬಾಸ್ಗಳು ಕೂಡ ನಮ್ಮ ಮೇಲಾಧಿಕಾರಿಗಳು ಕೂಡ ವ್ಯವಹಾರದೊಳಗೆ ಅವೆಲ್ಲ ನಡೀತದ, ಈಕೆಗೆ ಏನು ಗೊತ್ತಾಗತ್ತೆ ರೀ ಅಂತ ಮತ್ತೆ ಶುರು ಮಾಡಿದವ. ಗುರುಜಿ ಈಕೆಗೆ ಏನು ಹೇಳ್ತೀರಿ ಹೇಳಿ ಸ್ವಲ್ಪ, ಯಾಕಂದರೆ ಈಕೆಗೆ ನಾ ಏನು ಕಡಿಮೆ ಮಾಡೀನಿ, ಈಕೆ ಒಂದು ತೊಲಿ ಬಂಗಾರ ತೊಗೊಂಬ ಅಂದ್ರೆ ಐದೈದು ಕಿಲೋ ಬ ಐದೈದು ತೊಲಿ ಬಂಗಾರ ಹಾಕ್ತೀನಿ ಈಕಿನ ಮೈ ಮ್ಯಾಗ, ಹಾಂ ಏನು ಹೇಳ್ತಾ ಅದಕ್ಕಿಂತ ಹೆಚ್ಚಾದ ಕೊಡ್ತೀನಿ, ಖರ್ಚಿ ರೊಕ್ಕ ಕೊಡ್ತೀನಿ, ಮತ್ತು ಚಂದನ ಮನೆ ಕಟ್ಟಿಕೊಟ್ಟಿನಿ, ಹಾಂ ಇದೆಲ್ಲ ಬಿಟ್ಟು ಎಂಜಾಯ್ ಮಾಡಬೇಕಿಲ್ಲ ಗುರುಜಿ, ಇದು ಸುಮ್ಮನೆ ಎಲ್ಲ ಬರೋಬ್ಬರಿದ್ರ ಸಹಿತ ನಾವೊಂದು ಕುಡಿದು ಬರೋದು ಈಕೆ ದೊಡ್ಡ ಮಾಡ್ಕೊಂಡು ನೋಡ್ರಿ ಅಂತಕೊಂಡು. ನನಗೂ ಅವ ಮಾತಾಡೋದು ಸ್ವಲ್ಪ ಹೌದಲ್ಲ ಅನ್ನಿಸ್ತು. ಚಂದ್ರಾಮ್ನೊಳಗೆ ಹೆಂಗೆ ಒಂಥರ ಕಪ್ಪು ಕಲೆ ಇರ್ತದೆ, ಪ್ರತಿಯೊಬ್ಬರಿಗೂ ಒಂದು ಯಾರ ವೀಕ್ನೆಸ್ ಇರ್ತದೆ, ಅದನ್ನೇ ಈಕೆ ಯಾಕೆ ಹೈಲೈಟ್ ಮಾಡ್ತಾ ಅಂತ ಆ ಕ್ಷಣಕ್ಕೆ ಅನ್ನಿಸ್ತು.
ಆಕಿನ ಹೊರಗೆ ಕಳಿಸಿದೆ, ಸ್ವಲ್ಪ ಮಾತಾಡಿದೆ. ನೋಡಪ್ಪ, ಸ್ವಲ್ಪ ಆಕೆಯಿಂದ ಕಂಪ್ಲೇಂಟ್ ಬರಲಾರ್ದಂಗೆ ಸ್ವಲ್ಪ ನಡ್ಕೊಳಿಕ್ಕೆ ಏನಾಗುತ್ತೆ ನಿಮ್ಗೆ? ಇಲ್ರಿ ಗುರುಜಿ, ನಾನು ಭಾಳ ಕಂಟ್ರೋಲ್ನಾಗ ಇರ್ಬೇಕು ಅನ್ಸುತ್ತೆ, ಕಂಟ್ರೋಲ್ನಾಗ ಇರ್ತೀನಿ ಕೂಡ, ಆದ್ರೆ ಒಮ್ಮೊಮ್ಮೆ ಕಂಟ್ರೋಲ್ ತಪ್ತದೆ ರೀ. ಯಾವಾಗ ಈಕೆ ಒದರಾಡಕ್ಕೆ ಶುರು ಮಾಡ್ತಾಳ್ರಿ. ಹಾಂ, ಈಕೆ ಸ್ವಲ್ಪ ಸಂಭಾಳಿಸ್ಕೊಂಡು ಹೋಗಾಕೆ ಆಗ್ತಾ ಇರಲ್ರಿ ಗುರುಜಿ, ನೀವೇ ಹೇಳ್ರಿ ಬೇಕಾರ ಅಂದ. ಎಲ್ಲ ನಾವೇ ಹೇಳ್ಬೇಕಂತ ಗಂಡ ಹೆಂಡತಿ ಜಗಳದ ಇವ್ರು ಕೇಳಿ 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 ನಮಗೂ ಸಾಕಾಗಿಬಿಡ್ತದೆ. ಮುಂದೆ ಏನಾಯ್ತು ಅಂದ್ರೆ, ಹಿಂಗೆ ಏನೋ ಒಟ್ಟು ಸಮಾಧಾನ ಮಾಡಿ ಕಳಿಸಿದೆ. ಹ್ಞೂ ನಮಗೂ ಮೊದಲಿನಷ್ಟು ತಾಳ್ಮೆ ಇಲ್ಲ. ತಾಸುಗಟ್ಟಲೆ ಯಾರು ಬಂದಾಗ ಕೇಳ್ಕೊಂತ ಕೂಡ್ತಿದ್ದೆ, ಅವ್ರಿಗೆ ಖುಷಿ ಆಕಿತ್ತು. ಆದ್ರೆ ಈಗ ಅವರೆಲ್ಲ ಹೇಳೋದನ್ನು ತಾಸುಗಟ್ಟಲೆ ಕೇಳಲಿಕ್ಕೆ ನನಗೆ ಆಗೋದಿಲ್ಲ. ಹ್ಞೂ ಎಷ್ಟು ವರ್ಷ ಅಂತಾರೆ ಕೇಳಬೇಕು ನಾನು. ಏನೋ ಅವತ್ತು ಸಹ ಇಬ್ಬರಿಗೂ ಸಮಾಧಾನ ಮಾಡಿ ಕಳಿಸಿದೆ. ಆಯ್ತಪ್ಪ ಅಂತ ತಿಳ್ಕೊಂಡು ಸಮಾಧಾನ ಇದ್ದೆ. ಮುಂದೆ ಒಂದು ಒಂದೂವರೆ ತಿಂಗಳ ಮ್ಯಾಗ ಒಂದು ಒಂದೂವರೆ ತಿಂಗಳ ಮ್ಯಾಗ ಆಕೆ ಒಬ್ಬಾಕೆ ಬಂದಳು. ತಮ್ಮ ಪಕ್ಕದ ಮನೆ ಗೆಳತಿನ ಕರ್ಕೊಂಡು ಆಕೆ ಒಬ್ಬೇಕಿನ ಬಂದ್ಲು. ಆವಾಗ ಬಂದ ಕೂಡಲೇ ಗೆಳತಿನ ಹೊರಗೆ ಕಳಿಸಿದ್ಲು. ನಾನು ಕೂಡ ಮಾತಾಡ ಶುರು ಮಾಡಿದ್ಲು. ಮೊದಲು ಅಳು ಶುರು ಆಯ್ತು ಆಕಿದು. ಅಳು ಶುರುವಾಗನ, ಗುರುಜಿ ಮೊನ್ನೆ ಸರಿ ಬರೀ ಕುಡ್ಯಾಕ ಹತ್ಯಾರ ಅಂತ ನಾ ತಿಳ್ಕೊಂಡಿದ್ದೆ, ಈಗ ಮತ್ತೊಂದು ಗೊತ್ತಾಗೈತ್ರಿ ಇವ್ರು ನಿಮ್ಮ ಶಿಷ್ಯರ ಹಗರಣ ಅಂತ. ಏನು ಅಂತಂದೆ. ಆಕಿ ಅವ್ರು ಅವರು ಮತ್ತೊಬ್ಬರು ಕೂಡ ಅದಾರೆ ಗುರುಜಿ. ಆಕಿ ಮತ್ತು ಅವ್ರ ಗಂಡ ಏನದಲ್ಲ, ಅವ್ರ ಗಂಡ ಇವ್ರದ್ದು ಇವ್ರು ಕೂಡ ಒಬ್ಬರು ಅವರು ಪಾರ್ಟ್ನರ್ ರೀ ಗುರುಜಿ. ಹ್ಞೂ ಅವ್ರ ಪಾರ್ಟ್ನರ್ ರೀ. ಹಿಂಗಾಗಿ ಆಕೆ ಕೂಡ ಸಂಬಂಧ ಬೆಳೆಸ್ಯಾರ ರೀ ಅವರು ಅಂತ. ಕನ್ಫರ್ಮ್ ಮಾಡ್ಕೊಂಡೇನಮ್ಮ ಅಂತ ಕೇಳಿದೆ. ಹ್ಞೂ ಕನ್ಫರ್ಮ್ ಮಾಡ್ಕೊಂಡು ಇಲ್ಲ, ಕನ್ಫರ್ಮ್ ಮಾಡಿಕೊಂಡೆ ನಿಮ್ಮ ಕಡೆ ಬಂದೇನು ಗುರುಜಿ. ಇವರು ನನಗೆ ಅವ್ರ ಅಕ್ಕಿ ಕಡೆ ಹೋಗೋದು ನನಗೆ ಹೊಟ್ಟೆ ಹಿಡಿಸೋದಿಲ್ಲ, ನಾ ಏನರ ಮಾಡ್ಕೊಂಡು ಸಾಯ್ತೀನಿ ರೀ ಗುರುಜಿ ಅದು ಅಂತ ಹೇಳಿದ್ರು. ಏನಪ್ಪ ಅಂತಂದೆ. ಈಗ ಈಗ ಆಯ್ತಲ್ಲಮ್ಮ ಹೇಳಿದೆ, ನಾನು ಅದನ್ನು ಚೆಕ್ ಮಾಡ್ತೀನಿ, ಕನ್ಫರ್ಮ್ ಮಾಡ್ಕೊತೀನಿ, ನಾನು ಈಗ ಹೋಗು, ಮತ್ತು ನಾನು ಯಾವಾಗ ಹೇಳ್ತೇನೆ ಅವಾಗ ಇಬ್ಬರು ಕೂಡಿ ಬರೋರಂತೆ ಅಂತಕೊಂಡು ಹೇಳಿ ಕಳಿಸಿದೆ. ಆಯಿತು. ಅಷ್ಟು ಆಕಿನ ಹೇಳಂತೂ ಕಳಿಸಿದೆ, ಆದ್ರೆ ನನ್ನ ತಲೆಯಾಗ ಹುಳ ಹೊಕ್ಕು. ಮತ್ತು ಇದಕ್ಕೇನು ಮಾಡಬೇಕಪ್ಪ, ಇವರರ ನಮ್ಮನ್ನು ನಂಬ್ಕೊಂಬರ್ತಾಳ ಅಂದ್ರೆ ಗಂಡ ಹೆಂಡತಿ ಇಬ್ಬರು ನನ್ನ ಶಿಷ್ಯರು, ಇವು ಏನಪ್ಪ ಯಾಕರಿ ಅವೆಲ್ಲ ನಾನು ಬಗೆಹರ್ಸೋಕೆ ನಾ ಪ್ರಯತ್ನ ಮಾಡ್ತಾಯಿದ್ದೀನಿ, ಹ್ಞೂ ಒದ್ದಾಡ್ತಾ ಇದ್ದೀನಿ ಅಂತ ಒಮ್ಮೆ ಅನ್ನಿಸ್ತದ ಕರೆ. ಆದ್ರೆ ಇದಕ್ಕೆ ಏನಾದ್ರು ಮಾಡಲೇಬೇಕು ಅಂತ ವಿಚಾರ ಮಾಡಿ ಮಾಡೋದ್ರಿಗೆ ಕೆಲವೇ ದಿವಸದೊಳಗೆ ನನಗೆ ಕೊಲ್ಲಾಪುರಕ್ಕೆ ಹೋಗೋದು ಬಂತು. ಕೊಲ್ಲಾಪುರಕ್ಕೆ ಹೋಗ್ಬೇಕಾದ್ರೆ ನಿಪ್ಪಾಣಿ ಮ್ಯಾಗನ ನಾವು ಹೋದಿವಿ. ಅವಾಗ ಕೊಲ್ಲಾಪುರಕ್ಕೆ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಮಹಾಲಕ್ಷ್ಮೀ ದೇವಾಲಯಕ್ಕೆ ಹೋಗಿ ವಾಪಸ್ ಬರ್ತಿರ್ಬೇಕಾದ್ರೆ ಕತ್ಲಾದ ಸಂಬಂಧ ಇನ್ನೇನು ಜರ್ನಿ ಮಾಡೋದು ಬೇಡ ಅಂತ ತಿಳ್ಕೊಂಡು ನಿಪ್ಪಾಣಿಯಾಗಿ ಇವ್ರ ಮನೆಗೆ ಹೋಗೇಬೇಕಾತ್. ನಾವು ಹೋಗಲೇಬೇಕಾಯಿತು. ಹೋದಿವಿ. ನಾವು ಮೊದಲಿನ ಹಳೆ ಮನೆ ನೋಡಿದ್ದೀವಿ. ಆ ಹಳೆ ಮನೆ ಕಡಿವಿ ದೊಡ್ಡ ಅರಮನೆ ಅಂತ ಮನೆ ಕಟ್ಸಿದ್ದ ಪುಣ್ಯಾತ್ಮ. ಕಟ್ಸಿದ್ದ ಅಕ್ಷರಶಃ ಅರಮನೆ. ಒಂದು ನಾಲ್ಕೈದು ಆಳು ಇಟ್ಟಿದ್ರು, ಮೂರು ಕಾರ್ ನಿಂತಿದ್ದು, ಭಾಳ ಚಂದ ಎಲ್ಲ ಅಗದಿ ನನಗೆ ಭಾಳ ಒಂಥರ ಏನಪ್ಪ ಅಂತ ಅಸೂಯೆ ಪಡುವಷ್ಟು, ಅಷ್ಟು ಎಲ್ಲರೂ ಅಸೂಯೆ ಪಡುವಷ್ಟು ಮಾಡಿಬಿಟ್ಟಿದ್ದ ಅನ್ನಿಸ್ತು ನನಗೆ. ಬಟ್ ಇಷ್ಟೆಲ್ಲ ಆದಮೇಲೆ ಇವನಲ್ಲಿ ಯಾಕೆ ಇಂಥ ಬುದ್ಧಿ ಬಂತು, ಇಂಥವೆಲ್ಲ ಕುಡಿಯೋದು ಆತು, ಮತ್ತು ಮತ್ತೊಬ್ಬಕ್ಕೆ ಕೂಡ ಇರೋದು ಬಂತು, ಹಾಂ ಮತ್ತೊಬ್ಬರ ಸಂಬಂಧ ಬೆಳೆಸೋದು, ಇವೆಲ್ಲ ಯಾಕೆ ಬೇಕಾಗಿತ್ತು ಇವನಿಗೆ ಅಂತ ಅನ್ನಿಸ್ತು. ಮುಂದೆ ಆಕೆ ಹೇಳಿ ಆಕೆ ಸೊನ್ನೆ ಮಾಡಕತ್ಲಿದ್ರು. ಸ್ವಲ್ಪ ಸ್ವಲ್ಪ ನಾನು ಹಿಂಗೆ ಸ್ವಲ್ಪ ಅವ ದೂರದಾನ ನಾ ಒಬ್ಬನ ಅದೀನಂತ ಅನಿಸಿದ ಕೂಡ ಆಕೆ ಸೊನ್ನೆ ಮಾಡಕತ್ತಿದ್ಲು, ಕೇಳ್ರಿ ಕೇಳ್ರಿ ಅಂತ ತಿಳ್ಕೊಂಡು. ನಾ ಅಲ್ಲೇ ಕೈ ಮಾಡಿ ಮಾಡಿ ತಡಿಯವ್ವ ತಡಿಯವ್ವ ಅಂತ ಹೇಳ್ತಾ ಇದ್ದೆ. ಆಯಿತು, ಈ ಕಡೆಯಿಂದ ನಿಪ್ಪಾಣಿ ಒಳಗೆ ಬೇರೊಬ್ಬರ ಕಡೆ ಹೋಗಬೇಕು ಅಂತ ತಿಳ್ಕೊಂಡು ಅವನೇ, ಗುರುಜಿ ನೀವು ಬರ್ತೀರಿ ಅನ್ನೋದು ನಾನು ನಮ್ಮ ಫ್ರೆಂಡಿಗೆ ಹೇಳೀನಿ, ಅವ್ರ ಮನೆಗೆ ಹೋಗಿ ಬರೋಣ ಸ್ವಲ್ಪ ಅಂತ ಕರ್ಕೊಂಡು ಹೋದ. ಕರ್ಕೊಂಡು ಹೋಗೋಣ ನಾನು ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆಗೆ ಸೈಡ್ ಒಂದು ಕಡೆ ಕಾರ್ ನಿಲ್ಲಿಸಿ ಇದನ್ನು ಕೇಳಿದೆ, ಏನಪ್ಪ ನನಗೆ ಯಾಕೋ ನಿನ್ನ ಬಗ್ಗೆ ಸಂಶಯ ಬರಕತ್ತೈತಿ, ಮತ್ತು ನಿಮ್ಮ ಮಿಸಸ್ಸು ಮೊನ್ನೆ ಅವ್ರ ಗೆಳತಿ ಕೂಡ ಬಂದಾಗ ಹಿಂಗೆ ಹೇಳಿದಳ, ಖರೇನ ಹೆಂಗೆ, ಮತ್ತು ನನ್ನ ಮುಂದೆ ಸುಳ್ಳು ಹೇಳಬೇಡ, ಹ್ಞೂ ಖರೆ ಹೇಳ ಹೇಳಲೇಬೇಕು ಅಂತ ತಿಳ್ಕೊಂಡು ಅವ ಒತ್ತಾಯ ಮಾಡಿದಾಗ ಅವ ದಿಂಗ್ ಬಡಿತ, ಈಕಿ ಆಗಲೇ ಹೇಳಿಬಿಟ್ಟನ್ರೆ ನಿಮ್ಗೆ ಕೂಡ ಅಂತಂದ. ಸ್ವಲ್ಪ ಒಂದು ಐದು ನಿಮಿಷ ಕುಂತ ಸುಮ್ಮನೆ ಹೆಂಗೆ ಹೇಳಬೇಕು ಅಂತ ವಿಚಾರ ಮಾಡ್ತಿದ್ನೋ ಗೊತ್ತಿಲ್ಲ. ಐದು ನಿಮಿಷ ಬಿಟ್ಟು, ಗುರುಜಿ ನಿಮ್ಮ ಮುಂದೆ ನಾ ಸುಳ್ಳು ಹೇಳಿಕ್ಕೆ ಆಗೋದೇ ಇಲ್ಲ, ಯಾವಾಗ ನಿಮ್ಮ ಮಠ ಗೊತ್ತಾಗೈತಪ್ಪ ಅಂತಂದ್ರೆ ನಾ ಎಲ್ಲ ಹೇಳೇ ಬಿಡ್ತೀನಿ ಅಂತ ತಿಳ್ಕೊಂಡು ಅವಳಿಗೆ ಅವಳದು ಇವಂದು ಸಂಬಂಧ ಹೆಂಗೆ ಕೂಡ್ತು ಏನು ಎಲ್ಲ ಡಿಟೇಲ್ ಹೇಳಕತ್ತಿದ. ಇದು ಈಗಿಂದಲ್ರಿ, ಏಳೆಂಟು ವರ್ಷದಿಂದ ನಾ ಆಕೆ ಕೂಡದೀನಿ ರೀ ಗುರುಜಿ.
ಹಾಂ, ನನಗೆ ಏನು ಮಾಡಲಿಕ್ಕಾಗಿಲ್ಲ, ಯಾಕಂದ್ರೆ ಈಗ ನನ್ನಿಂದಾಗಿ ಅವ್ರಿಗೊಂದು ಮಗನೂ ಹುಟ್ಟಿದ, ಹಾಗೆ ಹೀಗೆಲ್ಲ ಹೇಳ್ಕೊಂತ ಕುಂತ. ನನಗೆ ನನಗೆ ದಂಗೆ ಬಡಿತು, ಹಂಗಾರೆ ಆಕೆ ಹೇಳಿದ ಕರೆ ಐತಿ ಅಂದಂಗಾಯ್ತು. ಬಟ್ ಯಾವಕಿಗೆ ಈಗ ಗೊತ್ತಾಕೈತಿ ಅಂತ ತಿಳ್ಕೊಂಡು ಅನ್ನಿಸ್ತು. ಅನ್ಸನ ಮುಂದೆ ಇದಕ್ಕೇನು ಮಾಡಬೇಕು? ಹ್ಞೂ ಮತ್ತೆ ಮನೆಗೆ ಹೋದ್ವಿ ಇಬ್ಬರು, ಅವ್ರದ್ದು ಗೆಳೆಯನ ಮನೆಗೆ ಹೋಗಿ ಬಂದು ಮನೆಗೆ ಹೋದ್ವಿ, ಊಟ ಮಾಡಿ ಮಲಗಿದ್ದೀವಿ. ಬೆಳಿಗ್ಗೆ ಎದ್ದು ಅವನು ಜಾಗಿಂಗ್ ಹೋಗಿದ್ದ. ಈಕೆ ಗುರುಗಳು ಒಬ್ಬರ ಸಿಗ್ತಾರ ಇಲ್ಲ ಅಂತ ತಿಳ್ಕೊಂಡು ಆಕೆ ಭಾಳ ಇದು ಮಾಡಕತ್ತಿದ್ಲು, ಕಾಯಕತ್ತಿದ್ಲು. ಅವ ನನಗೂ ಕರೆದ, ಗುರೂಜಿ ವಾಕಿಂಗ್ ಹೋಗಿ ಬರ್ರಿ, ನಾ ಜಾಗಿಂಗ್ ಮಾಡ್ತೀನಿ ಅಂತ, ನೀವು ವಾಕಿಂಗ್ ಮಾಡಕ್ಕಂತ. ಆಕೆ ಸೊನ್ನೆ ಮಾಡಿದ್ಲು, ಗುರೂಜಿ ಬ್ಯಾಡ್ರಿ ಅಂತ ತಿಳ್ಕೊಂಡು. ನನ್ನ ಉಳಿದೆ. ಅವನು ಹೋಗೋದೊಂದು ಸೊನ್ನೆ, ಗುರೂಜಿ ಇದು ನೀವೇನು ಮಾಡಬೇಕು, ನನಗೆ ಸಾಕಾಗೈತಿ, ಅವರು ನನಗೆ ಅವರು ಅಲ್ಲಿ ಹೋಗಿ ಬಂದು ಈಗ ಭಾಳ ಹೋಗತ್ತಾರೆ ಆಕಿನ ಕಡೆ, ಹಾಂಗೆ ಹಿಂಗೆ ಶುರು ಮಾಡಿದ್ಲು. ನನಗೆ ಇದೆಲ್ಲ ಏನಪ್ಪ, ಎಷ್ಟು ಎಲ್ಲ ಮಂದಿದು ಎಲ್ಲ ಬರೀ ಬಿಡೋದು ಹಿಂಗೆ ಎಡವಟ್ಟು ಮಾಡ್ಕೊಂಡು ಕೂಡ್ತಾರಲ್ಲ ಅನ್ನಿಸ್ತು ನನಗೆ. ಅವ ವಾಪಸ್ ಬಂದ, ವಾಕಿಂಗ್ ಬಂದ, ಟಿಫಿನ್ ಮಾಡಿದ್ವಿ. ಟಿಫಿನ್ ಮಾಡೋಣ ಇನ್ನೇನು ನಾವು ಹೋಗ್ತೀವಪ್ಪ ಅನ್ನೋತ್ರಿಗೆ, ಗುರೂಜಿ ನಮ್ಮ ಅಣ್ಣನ ಮನೆಗೆ ಅಟ್ಟು ಹೋಗೋಣ ಅಂತಂದು. ಅಲ್ಲೇ ಪಕ್ಕದಲ್ಲೇ ಅವರ ನನ್ನ ಮನೆ ಇತ್ತು. ಅವ್ರದ್ದು ಸರಿಸುಮಾರು ಇವನಿಗಿಂತ ಕಡಿಮೆ ಸಣ್ಣ ಮನೆ ಇದ್ರ ಕಡೆ ಚಂದ ಕಟ್ಟಿದ್ರು ಅವರು. ಅಣ್ಣನ ಮನೆಗೆ ಹೋಗಿದ್ವಿ. ಯಾಕಪ್ಪ ಯಾಕೆ ಇಲ್ಲ ಮಯಾಗರ ಮೇಲೆ ಅವಾಗ ತೊಂದರೆ ಆಗೈತಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋದರು. ಅಲ್ಲೇ ಮನ್ಯಾಗ ಅದು ಸ್ವಲ್ಪ ಅವಾಗ ಏನೋ ಒಂದು ಹರ್ಪಸ್ ಟೈಪ್ ಏನೋ ಆಗಿ ಒಂದು ಅವನಿಗೆ ಏನೂ ಇಲಾಜ್ ಆಗಿದ್ದಿಲ್ಲ, ವ್ಯವಸ್ಥೆ ಆಗಿದ್ದಿಲ್ಲ. ಅದಕ್ಕೆ ಮನ್ಯಾಗ ಕರ್ಕೊಂಬಂದು ಸ್ವಲ್ಪ ವೀಕ್ ಆಗಿದ್ದಕ್ಕೆ ಸಲನ್ ಹಚ್ಚಿದ್ರು, ಇದನ್ನು ಮಾಡಿದರು. ಅವಾಗ ಹಾಂಗೆ ಮಾತಾಡ್ತಾ ಮಾತಾಡ್ತಾ ಅವ್ರ ಅನ್ನ ಕೇಳಿದೆ, ಮಕ್ಕಳೆಷ್ಟು, ಏನು ಆಸ್ತಿ ಅಷ್ಟು, ಹಿಂಗೆ ಸಹಜ ಕೇಳಿದೆ, ಎಷ್ಟು ಎಕರೆ ಅದ ಎಲ್ಲ ಕೇಳಿದೆ. ಈಗ ಅವಂಗೊಂದು ಮಾತು ಕೇಳಿದೆ, ಇದೆಲ್ಲ ಏನು ಆಸ್ತಿ ಐತಲ್ಲ, ಈ ಎಲ್ಲ ಆಸ್ತಿ ಹೋದ್ರೂ ಪರವಾಗಿಲ್ಲ, ನೀವು ಆರಾಮಾದ್ರೆ ಹೆಂಗೆ ಇರ್ತತೆ ಅಂತ ಕೇಳಿದೆ. ಈ ಆಸ್ತಿ ಎಲ್ಲ ಹೋದ್ರೂ ಸಹಿತ ನೀವು ಆರಾಮಾಕ್ಕಿರಿ ಅಂತ ತಿಳ್ಕೊರಿ, ಈ ಎಲ್ಲ ಆಸ್ತಿ ಹೋಗುವಷ್ಟು ರೊಕ್ಕ ಖರ್ಚಾಗತ್ತೆ, ನೀವು ಆರಾಮಾಕ್ಕಿರಿ ಅಂತ ತಿಳ್ಕೊರಿ, ನಿಮ್ಗೆ ಆಸ್ತಿ ಬೇಕು ನಿಮ್ಮ ಆರೋಗ್ಯ ಬೇಕು ಅಂತ ಕೇಳಿದೆ. ಗುರುಜಿ ಇದೇನು ಕೇಳ್ತೀರಿ ನೀವು, ನನಗೆ ಇದೇನು ತೊಗೊಂಡು ಏನು ಮಾಡಲಿ, ಅದು ನಾನೇ ಮಾಡಿದ್ದು, ಅದು ಹೋದ್ರೆ ಹೋಗಲಿ, ನನಗೆ ಆರೋಗ್ಯವಾಗಿರಬೇಕು, ಎಂಜಾಯ್ ಮಾಡೋಕೆ ಆಗಬೇಕಿಲ್ರಿ, ನನಗೆ ಆರೋಗ್ಯ ಬೇಕು, ಇದು ಹೋಗಲಿ ಅಂತ. ನಾನು ನನ್ನ ಶಿಷ್ಯನ ಕಡೆ ನೋಡಿದೆ. ಆಯಿತು, ಅದು ಇದು ಮಾತಾಡಿ ಮನೆಗೆ ಬಂದೆವು. ಮನೆಗೆ ಬರೋಣ ಹೇಳಿದೆ, ನಿಮ್ಮ ಅಣ್ಣ ಏನಂತ ಗೊತ್ತಾತಿಲ್ಲ ಅಂತ. ಹ್ಞೂ ನಿಮ್ಮ ಅಣ್ಣ ಏನಂತ ಗೊತ್ತಾತನು?
ಗೊತ್ತಾಯ್ತು ಗುರುಜಿ, ಇಡೀ ಆಸ್ತಿ ಹೋದರೂ ಸಹಿತ ನನ್ನ ಆರೋಗ್ಯ ಬೇಕಂತ ಹೆಂಗೆ ಅಂದಲ್ಲ, ಹಂಗೆ ಪ್ರತಿಯೊಬ್ಬ ಹೆಣ್ಣು ಮಗಳು ಇವತ್ತು ಕಾಲ ಕೆಟ್ಟಿರ್ಬೋದು. ಇವರ ಎಲ್ಲ ಈಗಿನ ನವ ವಿವಾಹಿತ ಸ್ತ್ರೀಯರು ಅಥವಾ ಮದುವೆ ಆಗದ ಹುಡುಗಿಯರು ಅವರು ಸ್ವಲ್ಪ ನೈತಿಕವಾಗಿ ಸಡ್ಲಾಗ್ಯಾರ. ಆದಾಗ್ಯೂ ಸಹಿತ ಆದಾಗ್ಯೂ ಸಹಿತ ಯಾವೊಂದು ಹೆಣ್ಣು ಕೂಡ ಭಾರತೀಯ ಧರ್ಮ ಪರಂಪರೆಯೊಳಗೆ, ಹಿಂದೂ ಪರಂಪರೆಯೊಳಗೆ ಸಂಸ್ಕಾರವಂತ ಹೆಣ್ಣು ಮಕ್ಕಳು, ಯಾವ ಸಂಸ್ಕಾರವಂತ ಹೆಣ್ಣು ಮಕ್ಕಳು ಕೂಡ ತಮ್ಮ ಗಂಡನ ಪ್ರೇಮವನ್ನು ಹಂಚಿಕೊಳ್ಳಿಕ್ಕೆ ತಯಾರಿಲ್ಲ. ಇದನ್ನು ಸ್ಪಷ್ಟವಾಗಿ ತಿಳ್ಕೊ. ನಿನ್ನ ಹೆಂಡತಿಗೆ ಇಡೀ ನೀ ಏನು ಮಾಡಿಯಲ್ಲ ಅರಮನೆ ಅಂತ ಮನೆ ಕಟ್ಟಿ, ಕಾರು ಕೊಡಿಸಿ, ಆಕಿ ಕ್ಲಬ್ ಯಾವುದೋ ಕ್ಲಬ್ ಮೆಂಬರ್ ಮಾಡಿಸಿ, ಇವೆಲ್ಲ ಬೇಕಾಗಿಲ್ಲ. ನಿನ್ನ ಪ್ರೀತಿ ಬೇಕಾಗೈತ. ಆಕೆ ಸಾಯ್ತೀನಿ ಅಂತ ಕುಂತಾಳೆ, ಏನು ಮಾಡ್ತೀಯ ಅಂತ ತಿಳ್ಕೊಂಡು ಏನೋ ನನ್ನ ಪಟ್ಟಿಗೆ ಅವನು ಸಾಕಷ್ಟು ಬಾಯಿ ಮಾಡಿದೆ. ಇಲ್ಲ ಗುರುಜಿ, ನಂದು ಅವ ಹೆಚ್ಚು ಮಾತಾಡಲಿಲ್ಲ ಅವಾಗ, ಹಿಂದೆ ಕೂಡಿ ಮಾತಾಡೋದು ಅಂತ ತಿಳ್ಕೊಂಡು ಏನೋ ಹೇಳೋಕೆ ಹೋದ, ಅರ್ಧಕ್ಕೆ ನಿಲ್ಲಿಸಿದ. ಆಮೇಲೆ ಆಯಿತು ಅದು ಇದು ಮಾತಾಡಿ ಇಬ್ಬರಿಗೂ ಸರಿ ಹೋಗುತ್ತಲ್ಲ ಮಾತು ಆಕೆ ಸಮಾಧಾನ ಮಾಡಿದೆ. ಆಯ್ತಪ್ಪ ಏನೋ ಹಾಂ ಇದು ಏನು ಮಾಡ್ತೀವಿ ನೋಡು ಅಂತ ತಿಳ್ಕೊಂಡು ನಾವು ಹೇಳಿ ಮತ್ತು ಹೊರಗೆ ಬಂದ್ವಿ. ನಾವು ಊರಿಗೆ ಹೊಂಟಿವಿ, ನಾವು ನಿಮಗೆ ದಾರಿ ತೋರಿಸ್ತೀನಿ ಬರ್ರಿ, ಅಲ್ಲೇ ಹಂಗೆ ಇದಕ್ಕೆ ಎನ್ ಎಚ್ ಕೂಡಬೇಕು ಅಂತ ತಿಳ್ಕೊಂಡು ಅವ ಮುದ್ದಾಮ ನೆವ ಮಾಡಿಕೊಂಡು ಮುಂದೆ ಬಂದ. ಮುಂದೆ ಬರೋಣ ನಾ ಎಲ್ಲ ಮತ್ತೆ ಕೇಳಿದೆ, ಮತ್ತೆ ಸೈಡ್ ನಿಲ್ಲಿಸಿ ಯಾಕಪ್ಪ ಹಿಂಗೆ ಮಾಡಬಾರ್ದು ಅದು ಇದು ಹೇಳಿ ಇದು ಮಾಡೋತ್ರಿಗೆ ಅವ ಗುರುಜಿ ನನಗೊಂದು ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಸುಧಾರಿಸ್ಕೊತೀನಿ ಅಂದ. ಮುಂದೆ ಮತ್ತೊಂದು ಸರಿ ಬಂದವು ಆಶ್ರಮಕ್ಕೆ. ಅಷ್ಟೊತ್ತರಿಗೆ ನಾನು ಬಲ್ಲ ಮೂಲಗಳಿಂದ ನೀನು ಈಗೇನು ಕೀಪ್ ಅಂತೀಯೋ ಏನೋ ಅವಕ್ಕೇನಂತೀರಿ, ಹ್ಞೂ ಬೇರೊಂದು ಹೆಣ್ಣಿನ ಕೂಡ ಒಂದು ಸಂಘವನ್ನು ಮಾಡಕತ್ತಿ, ಈಗ ಮಗ ನಿಂದು ಅಂತ ನೀ ಅಂತಿ, ಮಗ ನಿಂದು ಅನ್ನೋದಕ್ಕೆ ಏನು ಗ್ಯಾರಂಟಿ ಅದಪ್ಪ? ಯಾಕ ಈಗ ಆಕಿನ ಬಿಡಾಕ ತಯಾರಿದಿನಂತೆ, ಆದ್ರೆ ಮಗನ ಬಗ್ಗೆ ವ್ಯಾಮೋಹ ಶುರು ಆಗೈತಿ. ಆದ್ರೆ ನನಗೆ ತಿಳಿದ ಮಟ್ಟಿಗೆ ಅಂತಂದ್ರೆ ಆತ ನಿನ್ನ ಮಗ ಅಲ್ಲ. ಅದೇಂಗೆ ಹೇಳ್ತೀರಿ ಗುರುಜಿ ಅಂತಂತಂತ ಅದು ಹೆಂಗೆ ಹೇಳ್ತಿರ್ಕೊಂಡು ನನಗೆ ಅಷ್ಟಾದ್ರೆ ನಾನು ಎಲ್ಲವನ್ನೂ ಕಲೆಕ್ಟ್ ಮಾಡಿದ್ದೆ. ನೀ ಬೇಕಾದ್ರೆ ನಿನ್ನ ಹೆಂಡತಿಗೆ ಒಂದು ಆಕಿಗೆ ಹ್ಞೂ ನಿನ್ನ ಏನೋ ನಿನ್ನ ಸೆಕೆಂಡ್ ವೈಫ್ ಅಂತೀಯೋ ಏನು ಕೀಪ್ ಅಂತೀಯೋ ಉಪಪತ್ನಿ ಅಂತೀಯೋ ಏನು ಕೇಳ್ಕೊ ಆಕೆಗೆ, ನಾನು ಈ ಹುಡುಗಂದು ನಾನು ಡಿ ಎನ್ ಎ ಮಾಡಿಸ್ತೀನಿ ಅಂತ ತಿಳ್ಕೊಂಡು ಆಕಿನ ಮುಂದೆ ಅನ್ನು ಅಂತ ಹೇಳ್ತ.
ಹೌದಾ ಅಂತ ಶಾಕ್ ಒಳಗಾದು ಹ್ಞೂ ಅಂದು ಒಂದು ನಾಲ್ಕೈದು ದಿವಸದೊಳಗೆ ಆಕಿನ ಕೇಳೇ ಬಿಟ್ಟಾನವ. ಡಿ ಎನ್ ಎ ಮಾಡಿಸ್ತೇನ ಆಕೆ ಹೂವಾರು ಬಿಟ್ಟಾಳ, ಇಲ್ಲ ಇದು ನಿಮಗೆ ಹುಟ್ಟಿದ ಮಗು ಅಲ್ಲ ಅಂತ ತಿಳ್ಕೊಂಡು ಹೇಳೇ ಬಿಟ್ಟಾಳ ಆಕೆ. ಹಂಗಾದ್ರೆ ನಾನು ನಿನ್ನ ಕೂಡ ಕೂಡೋಕ್ಕಿಂತ ಮುಂಚೆಗೆ ನೀ ಮತ್ತೊಬ್ಬರು ಕೂಡ ಅದೇ ಅಂತೂ ಗೊತ್ತಾತಲ್ಲ ಅಂತ ತಿಳ್ಕೊಂಡು ಅವಾಗ ಕ್ಲಿಯರ್ ಆಗೈತೆ. ಅವಾಗ ಅವನ ಭ್ರಮ ನಿರಸನ ಆಗೈತೆ. ಹೀಗಾಗಿ ಅವನು ಶಾಕ್ ಆಗಿ ಆಕೆಗೆ ಮನೆ ಕಟ್ಟಿಕೊಟ್ಟಿದ್ದ, ಸಾಕಷ್ಟು ಡಿಪಾಸಿಟ್ ಇಟ್ಟಿದ್ದ. ಆಯಿತು, ನನ್ನ ಕೂಡ ಇಷ್ಟು ದಿವಸ ಇದ್ದಿಲ್ಲ, ಅದರ ತೃಪ್ತಿಗಾಗಿ ಅದರ ಒಂದು ಇದಕ್ಕಾಗಿ ನಾನು ಇದನ್ನೆಲ್ಲ ನೀನೇ ಇಟ್ಕೋ, ನಾ ಇನ್ನೂ ಅದ್ರ ಮ್ಯಾಗ ಇದು ಮಾಡೋದಿಲ್ಲ, ಇನ್ನು ಮೇಲಿಂದ ನಾನು ನಿನ್ನ ಸಂಬಂಧ ಕಳ್ಸ್ಕೊತೀನಿ ಅಂತಕೊಂಡು ಹೇಳಿ ಬಂದೀನಿ ಅಂತಕೊಂಡು ನನಗೆ ಫೋನ್ ಮಾಡಿ ಹೇಳಿದ. ಇಷ್ಟೊತ್ತಿಗೆ ಇಲ್ಲೊಂದು ಮತ್ತೆ ಹಗರಣ ಆಗಿತ್ತಿದ್ದು. ಏನಾಯಿತು ಅಂತಂತಂದ್ರೆ, ಇವ ತನ್ನ ಗಂಡ ಈಕೆ ಈಕೆ ಇವನ ಇವನ ಹೆಂಡತಿ, ನನ್ನ ಶಿಷ್ಯಳಾದಂಥ ಇವನ ಹೆಂಡತಿ ಒಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ಲು. ಯಾವನೋ ಒಬ್ಬ ತಾಂತ್ರಿಕರ ಕಡೆ ಹೋಗಿ ನನ್ನ ಗಂಡ ನಾ ಹೇಳ್ದಂಗೆ ಕೇಳಬೇಕು, ನನ್ನ ಗಂಡ ಆಕಿನ ಬಿಟ್ಟು ಬರಬೇಕು, ಏನರ ಮಾಡಿಕೊಡ್ರಿ ಅಂತಿಕೊಂಡು ಹೋಗ್ಯಾಳ. ಅವ ಯಾವುದೋ ಒಂದು ಮೆಡಿಸಿನ್ ಕೊಟ್ಟಾನ. ಮೆಡಿಸಿನ್ ಕೊಟ್ಟ ಕೂಡಲೇ ಆ ಮೆಡಿಸಿನ್ ಕೊಟ್ಟು ಎರಡೇ ದಿವ್ಸಕ್ಕೆ ಇವಂಗ ಲಕ್ಕ ಹೊಡೆದೈತಿ. ನನ್ನ ಶಿಷ್ಯ ಲಕ್ಕ ಹೊಡಿತು. ಆಕಿ ಮತ್ತೆ ಬೇರೆ ಕಡೆ ಹೋಗಿ ಫೋನ್ ಮಾಡಿ, ಇಲ್ಲ ಗುರುಜಿ ನನ್ನೇನು ತಪ್ಪಾಗೈತಿ, ಅವ್ರು ಬಂದು ನಾ ಆಕಿನ ಬಿಡ್ತೀನಿ ಅಂತ ಹೇಳಿ ಹೇಳೋ ಹೊತ್ತಿಗೆ ಮರುದಿವ್ಸ ಲಕ್ಕ ಹೊಡೆದೈತಿ ಅಂತ ಹೇಳಿದ್ಲು. ಮತ್ತೆ ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡಿದ್ಲು, ಗುರುಜಿ ನಾನು ಕ್ಷಮಾ ಮಾಡಿರಿ, ಹಾಗೂ ಲಕ್ಕ ಹೊಡ್ಯಕ್ಕೆ ನಾನೇ ಕಾರಣದೀನಿ ರೀ, ಹಿಂಗೊಬ್ಬರು ತಾಂತ್ರಿಕರ ಕಡೆ ಹೋಗಿ ನಾ ಒಂದು ಮೆಡಿಸಿನ್ ತಂದು ಕೊಟ್ಟಿದ್ದೆ, ಅದನ್ನು ಹೊಟ್ಟೆ ಹಾಕೀನಿ ರೀ, ಅವ ನಿನ್ನ ದಾಸಕ್ಕನ ನೀ ಹೇಳ್ದಂಗೆ ಕೇಳ್ತಾನ ಅಂತ ತಿಳ್ಕೊಂಡು ಅವ ಹೇಳಿ ಒಂದು ಪುಡಿ ಕೊಟ್ಟಿದ್ದ, ಆ ಪುಡಿ ಹಾಕಿದ ಕೂಡಲೇ ಇವರು ಲಕ್ಕ ಹೊಡೆದ್ರಿ ಅಂತ ತಿಳ್ಕೊಂಡು. ಯಪ್ಪು, ಇದು ಎಲ್ಲ ಎಂಥ ಏನೇನು ಮಾಡ್ಕೊತಾರ ಮನುಷ್ಯರು ಎಲ್ಲರೂ ಅಂತ ತಿಳ್ಕೊಂಡು ಭಾಳ ಇದು ಅನ್ಸಕತ್ತು, ಗೋಜರು ಗೋಜರು ಅನ್ಸಕತ್ತು, ಮನುಷ್ಯನ ಸ್ವಭಾವದ ಬಗ್ಗೆ ಹೇಸಿಗೆ ಅನ್ಸಕತ್ತು. ಅದಕ್ಕೆ ಮುಂದೆ ಯಾರ ಕಡೆ ಹೋಗಿದ್ದೆ ಏನು ಎಲ್ಲ ಕೇಳಿದೆ ನಾನು. ಅದಕ್ಕೆ ಅಲ್ಲಿ ಪಟ್ಟಣಕೂಡಿ ಅಂತ ಒಂದು ಗ್ರಾಮ ಅದ ಅಲ್ಲಿ. ಗ್ರಾಮದಾಗೆ ಅದು ಒಂದು ಪಟ್ಟಣಕೂಡಿ ಅಂತ ಊರಾಗ ಒಬ್ಬ ತಾಂತ್ರಿಕ ಅದಾನ, ಅವ್ರ ಕಡೆ ನಾ ಹೋಗಿದ್ದೆ. ಹೋಗಿ ಅವನ ಕಡೆ ಪುಡಿ ತಂದಿದ್ದೆ. ಯಾರು ಅಂತ ಕೇಳಿದೆ, ಹೆಸರನ್ನು ಹೇಳಿಬಿಟ್ಲಕ್ಕೆ. ಹೆಸರೇನ ಅವ ನನ್ನ ನನ್ನ ಶಿಷ್ಯನ ಶಿಷ್ಯ ಅನ್ನೋದು ಗೊತ್ತಾಯ್ತು.
ಮುಂದೆ ನಾನು ಅವನು ಕಾಂಟ್ಯಾಕ್ಟ್ ಮಾಡಿದೆ, ಅಲ್ಲಪ್ಪ ಏನು ಕೊಟ್ಟಿದ್ದೆವು ಮರ, ಅವ ಹಿಂಗಾಗೈತೆ ಅಂತ ತಿಳ್ಕೊಂಡು. ಇಲ್ಲ ಗುರುಜಿ, ಅದು ಏನೂ ಅಲ್ಲ, ತ್ರಿಫಲಾ ಚೂರ್ಣ ಕೊಟ್ಟಿದ್ದೆ ನಾನು. ಆ್ಯಕ್ಚುಲಾಗಿ ಸಮಾಧಾನಕ್ಕೋಸ್ಕರ ನಾನು ತ್ರಿಫಲಾ ಚೂರ್ಣನ ಕೊಟ್ಟಿನಿ ನಾನು. ಲಕ್ಕ ಹೊಡಿಲಿಕ್ಕೆ ನನ್ನ ಚೂರ್ಣ ಕಾರಣ ಅಲ್ಲ, ಅವಾಗ ಅದಾಗಲೇ ಸಹಜವಾಗಿ ಹೊಡೆದದು ಗುರುಜಿ ಅಂದ. ಅಯ್ಯೋ ದೇವರೇ ಅಂತಂದೆ. ಮುಂದೆ ನಾ ಇದನ್ನೇ ಆಕೆಗೆ ಹೇಳಿಲ್ಲ. ಆಯಿತು, ಇವ ಲಕ್ಕ ಹೊಡೆದ ಕರೆ ಆಯಿತು, ಆಕೆ ಹೊಟ್ಟೆ ಹಾಕಿದ್ದಕ್ಕೆ, ಗಂಡನ ಹೊಟ್ಟೆ ಹಾಕಿದ್ದಕ್ಕೆ ತನ್ನಿಂದ ಆಗೈತೆ ಅಂತ ಆಕೆಗೊಂದು ಭ್ರಮ. ಇದು ಆದ ಕೂಡಲೇ ಮತ್ತು ಅಲ್ಲೇ ಒಂದು ಚಿಕ್ಕೋಡಿ ಹತ್ರ ಒಂದು ಊರಿತ್ತು, ಲಕ್ಕ ಹೊಡೆದವ್ರಿಗೆ ಔಷಧ ಕೊಡಲಿಕ್ಕೆ. ಅಲ್ಲಿ ಹೋಗಿ ತೋರ್ಸ್ಕೊಂಬಂದಾರ. ಮುಂದೆ ಕರಿ ಕಾರವಾರಕ್ಕೆ ಹೋಗಿ ಬಂದಾರ, ಆಮೇಲೆ ಎಲ್ಲ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಾರ. ಎಲ್ಲ ಆದಮೇಲೆ ಸ್ವಲ್ಪ ಅವನಿಗೆ ಒಂದು ಹತ್ತು ಪರ್ಸೆಂಟು ಏನೋ ಸುಧಾರಣೆ ಆತಂತ ಆಯ್ತು, ಇಂಪ್ರೂವ್ಮೆಂಟ್ ಆಗತ್ತು ಇಲ್ಲಿ. ಆಮೇಲೆ ಸರಿ ಹೋಯ್ತೆಲ್ಲ. ಈಗ ಅವನಿಗೆ ಲೆಕ್ಕ ಹೊಡೆದಕ್ಕೆ ಅವಾಗೇನು ಅನ್ನಿಸ್ತು, ನಾನು ಈಕಿನ ಮನಸ್ಸು ನೋಯಿಸಿದ್ದಕ್ಕೆ ಹಿಂಗಾಗೈತಿ, ಗುರುಗಳ ಮಾತು ಕೇಳಾರ್ದಕ್ಕೆ ಹಿಂಗಾಗೈತಿ, ಗುರುಗಳಿಂದ ನಾನು ಬಚ್ಚಿಟ್ಟದಕ್ಕೆ ಹಿಂಗಾಗೈತಿ. ಅವಂತೂ ಒಂದು ಒಂದು ಅವನಿಗೆ ಕೀಳರಿಮೆ, ನನ್ನ ಈ ನನ್ನ ಗಂಡ ಹೊಟ್ಟೆ ಹಾಕಿದ್ದಕ್ಕೆ ಆಗೈತಿ ಅಂತ ಅವಳಿಗೆ ಅವನಿಗೆ ಕೀಳರಿಮೆ. ಹಾಂ, ಸೊ ಇವೆಲ್ಲ ಆಗಿ ಅವಘಡಗಳು ಆಗಿ ಕೊನೆಗೂ ಸುಖಾಂತ್ಯದೊಳಗೆ ಅವ್ರ ಬದುಕು ಮುಂದೆ ನಡೀತೈತಿ. ಆಕೆ ನಾನು ಅವ್ರಿಗೆ ಹೇಳಿದೆ, ನೋಡಪ್ಪ, ಆ ಹೆಣ್ಮಗಳು ಏಳು ವರ್ಷಕ್ಕೆ ಕೂಡೋದಿ, ಆಕೆಗೂ ಅನ್ಯಾಯ ಆಗೋದು ಬೇಡ, ಅವಳ ಅವಳ ಬಗೆಗೇನು ನೀನು ಅತ್ಯಂತ ತಿರಸ್ಕಾರ ಮಾಡೋಕ್ಕೆ ಹೋಗಬೇಡ, ನಿನ್ನ ಹೆಂಡತಿಗೆ ಗೊತ್ತಾಗದಂತೆ ಅವಳಿಗೂ ಅವಾಗವಾಗ ಹೆಲ್ಪ್ ಮಾಡ್ತಾಯಿರು. ಯಾಕಂದರೆ ಅವಳು ನಿನ್ನ ನಂಬ್ಕೊಂಡಾಳ, ಅದು ಯಾಕೆ ಹೇಗೆ ಇರಲಿ, ನೀ ಅವಳು ಕೂಡ ಅದಿ ಅಂತಕೊಂಡು ಹೇಳಿ ಎಲ್ಲವನ್ನೂ ಸರಿ ಮಾಡಿದಾಗ ಅನಿಸ್ತು ನನಗೆ ಟೋಟಲಿ. ಏನು ಅನ್ನಿಸ್ತಪ್ಪ ಅಂದ್ರೆ, ದೇವ್ರು ಎಲ್ಲವನ್ನು ಕೊಟ್ಟನ, ಇಂಥ ಬುದ್ಧಿನೂ ಯಾಕೆ ಕೊಡ್ತಾನ ಅಂತ. ಎಲ್ಲ ಕೊಟ್ಟರು ಕೂಡ ಅದನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಚೆಂದಾಗಿ ಇರೋದು ಕಲೀಲಿಲ್ಲ ನಾವು. ಎಲ್ಲರೂ ಹಿಂಗೆ ಮಾಡ್ತಾರೆ. ಇಂಥ ಅನೇಕ ಘಟನೆಗಳು, ಪ್ರಸಂಗಗಳು ತೊಗೊಂಬರ್ತಾರೆ ನನ್ನ ಶಿಷ್ಯರು. ನಾ ಇದೆಲ್ಲ ಇನ್ಮ್ಯಾಗ ಬಿಟ್ಟೇ ಬಿಡಬೇಕಪ್ಪ, ಇವೆಲ್ಲ ಬಗೆಹರಿಸೋದು ನನ್ನ ಕಡೆಯಿಂದ ಆಗ್ತಾಯಿಲ್ಲ ಅನಿಸುತ್ತೆ. ಆದಾಗ್ಯೂ ಸಹಿತ ಏನೋ ಯಾವ ಜನ್ಮದ ಕರ್ಮವೋ ಧರ್ಮವೋ ನೋ ಎಲ್ಲ ಯಾರನ್ನೂ ಬಿಡಲಿಕ್ಕೆ ಆಗೋದಿಲ್ಲ. ಶಿಷ್ಯರ ಇದಕ್ಕೆ ಸ್ಪಂದನೆ ಮಾಡ್ತಾನೇ ಇದ್ದೀನಿ. ದೇವ್ರು ಎಲ್ಲೆಲ್ಲಿಗೆ ತರ್ತಾನೋ ಗೊತ್ತಿಲ್ಲ. ಇದೊಂದು ಘಟನಾ ನಿಮ್ಮ ಮುಂದೆ ಯಾಕೆ ಇಡ್ತಾ ಇದ್ದೀನಪ್ಪ ಅಂತಂದ್ರೆ, ನೀವು ಇಂಥ ಕ್ಲಚಸ್ನೊಳಗೆ ಸಿಕ್ಕೋಬ್ಯಾಡ್ರಿ ಅಂತ ತಿಳ್ಕೊಂಡು, ದೇವ್ರು ಎಲ್ಲವನ್ನು ಕೊಟ್ಟಾಗ ಸರಿಯಾಗಿ ಎಂಜಾಯ್ ಮಾಡಿರಿ ಅಂತ ತಿಳ್ಕೊಂಡು.
ಇನ್ನು ಏನೇನು ಹೇಳಬೇಕು, ಅದು ಆ್ಯಕ್ಚುಲಿ ಇವೆಲ್ಲ ನಡೆದದ್ದು ಹೇಳ್ಬೇಕಾದ್ರೆ ಎರಡು ದಿನ ಬೇಕು ನಿಮ್ಮ ಮುಂದೆ ಹೇಳ್ಕೊಂತ ಕೂಡಬೇಕಾದ್ರೆ. ಅಗದಿ ಶಾರ್ಟಾಗಿ ನಿಮ್ಮ ಮುಂದಿಟ್ಟು ನಾನು. ಅದಕ್ಕೆ ಈ ಘಟನೆ ನಿಮಗೂ ಸಂಬಂಧ ಆಗ್ಬೋದು. ಇದನ್ನು ಕೇಳುವ ಎಷ್ಟೋ ಜನಕ್ಕೆ ಇಂಥದೇ ಘಟನೆಯೊಳಗೆ ಖಂಡಿತವಾಗಿಯೂ ನೀವು ಸಿಕ್ಕೊಂಡವರಾಗಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಇದರ ಅರಿವು ಇರಲಿ ಅನ್ನೋ ಒಂದೇ ಒಂದು ಮನೋಭಾವದಿಂದ ಈ ಪ್ರಸಂಗವನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ಶ್ರೀ ಗುರುದೇವ್.